ನಮಸ್ಕಾರ ಸ್ನೇಹಿತರೆ, ಆಧ್ಯಾತ್ಮಿಕ ಚಿಂತನದ ಈ ದಿನದ ವಿಡಿಯೋಗೆ ಸ್ವಾಗತ. ನಿಮ್ಮ ದಿನ ಶುಭವಾಗಿರಲಿ. ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿಗಾಗಿ, ಹಣಕಾಸಿನ ನಿವಾರಣೆಗಾಗಿ, ನಿಮ್ಮ ಉದ್ಯೋಗದಲ್ಲಿ ಉನ್ನತಿಗಾಗಿ, ನಿಮ್ಮ ಎಲ್ಲ ಕಷ್ಟಗಳ ನಿವಾರಣೆಗಾಗಿ ಒಂದು ಒಳ್ಳೆಯ ಪ್ರಾರ್ಥನೆಯನ್ನು ಮಾಡಬೇಕು ಅಂದರೆ ಈ ಪೂಜೆ ನಿಮಗೆ ಅನುಕೂಲಕರವಾದ ಪೂಜೆಯಾಗಿದೆ. ಅದುವೇ ಲಲಿತ ಸಹಸ್ರನಾಮ ಪೂಜೆ. ಈ ಪೂಜೆಯು ದೈವಿಕ ಶಕ್ತಿಯ ತಾಯಿಯಾದ ಲಲಿತಾದೇವಿಗೆ ಸಮರ್ಪಿತವಾಗಿದೆ. ಲಲಿತಾ ಸಹಸ್ರನಾಮ ಪೂಜೆಯು ದೇವಿಯ ಸಹಸ್ರ ವಿಭಿನ್ನ ಹೆಸರುಳ್ಳ ಪಟ್ಟಿ ಮಾಡುವ ಲಲಿತ ಸಹಸ್ರನಾಮವನ್ನು ಹೊಂದಿದೆ. ಪ್ರತಿಯೊಂದು ಹೆಸರು ಸೌಂದರ್ಯ, ಶಕ್ತಿ, ಬುದ್ಧಿವಂತಿಕೆ ಮತ್ತು ಕರುಣೆಯಂತಹ ದೈವಿಕ ತಾಯಿಯ ಒಂದು ಗುಣವನ್ನು ಪ್ರತಿನಿಧಿಸುತ್ತದೆ. ಲಲಿತಾ ಸಹಸ್ರನಾಮವನ್ನು ಬ್ರಹ್ಮಾಂಡ ಪುರಾಣದಿಂದ ತೆಗೆದುಕೊಳ್ಳಲಾಗಿದೆ. ಈ ಪೂಜೆಯ ಸಮಯದಲ್ಲಿ ರಕ್ಷಣೆ, ಚಿಕಿತ್ಸೆ ಮತ್ತು ಲೌಕಿಕ ತೊಂದರೆಗಳಿಂದ ವಿಮೋಚನೆಗಾಗಿ ದೇವಿಯ ಸಾವಿರ ಹೆಸರುಗಳನ್ನು ಹೆಸರಿಸುವ ಮೂಲಕ ಆಕೆಯ ಕೃಪೆಯನ್ನು ಕೋರಲಾಗುತ್ತೆ. ಹಾಗಾದರೆ ಈ ಪೂಜೆಯಿಂದ ನಮಗೆ ಸಿಗುವಂತಹ ಲಾಭಗಳೇನು ಎನ್ನುವಂತಹ ಪ್ರಶ್ನೆ ನಿಮಗೆ ಬಂದಿರಬಹುದು. ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ಉತ್ತರ ಸಿಗಲಿದೆ. ತಿಳಿಯುವ ಮೊದಲು ಯಾರೆಲ್ಲ ನಮ್ಮ ಚಾನಲ್ ಪ್ರಥಮ ನೋಡುಗರಾಗಿದ್ದೀರಿ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್, ಶೇರ್ ಮಾಡಿ. ಬನ್ನಿ ಹಾಗಾದರೆ ವಿಡಿಯೋವನ್ನು ಪ್ರಾರಂಭಿಸೋಣ. ಲಲಿತ ಸಹಸ್ರನಾಮ ಪೂಜೆಯನ್ನು ಏಕೆ ಮಾಡಬೇಕು? ಜಗದ ನಿಯಮದಂತೆ ಬದಲಾವಣೆ ಸರ್ವೇ ಸಾಮಾನ್ಯ. ಹಾಗಾಗಿ ಈ ಜಂಜಾಟದಲ್ಲಿ ಮನಸ್ಸಿಗೆ ನೋವು, ಸುಖ, ದುಃಖ ಇರುವುದು ನಿಮಗೂ ಗೊತ್ತು. ಈ ಪೂಜೆಯು ನಿಮ್ಮ ಮನಸ್ಸನ್ನು ಶಾಂತಗೊಳಿಸುತ್ತದೆ ಮತ್ತು ಆಂತರಿಕ ಶಕ್ತಿಯನ್ನು ತರುತ್ತದೆ. ಭಕ್ತರು ನಿಯಮಿತವಾಗಿ ಪೂಜೆಯನ್ನು ಮಾಡಿದಾಗ ಅದು ಅವರಿಗೆ ವ್ಯವಹಾರದಲ್ಲಿ ಸಮೃದ್ಧಿ ಮತ್ತು ಯಶಸ್ಸನ್ನು ಪಡೆಯಲು ಸಾಧ್ಯವಾಗುತ್ತೆ ಹಾಗೂ ಅವರ ಆರ್ಥಿಕ ಸ್ಥಿತಿಯನ್ನು ಸ್ಥಿರಗೊಳಿಸಲು ಸಹಾಯವನ್ನು ಮಾಡುತ್ತದೆ ಈ ಪೂಜೆ. ಈ ಪೂಜೆಯನ್ನು ಮಾಡುವುದರಿಂದ ನೀವು ಮತ್ತು ನಿಮ್ಮ ಪ್ರೀತಿಪಾತ್ರರಿಗೆ ಮಾನಸಿಕ ಮತ್ತು ದೈಹಿಕ ಎರಡೂ ರೀತಿಯ ಉತ್ತಮ ಆರೋಗ್ಯಕ್ಕಾಗಿ ಪ್ರಾರ್ಥನೆಯನ್ನು ಮಾಡಬಹುದು. ನೀವು ಜೀವನದಲ್ಲಿ ಕೆಲವೊಂದಿಷ್ಟು ಹೋರಾಟಗಳನ್ನು ನೀವು ಎದುರಿಸುತ್ತಿದ್ದರೆ, ಅದು ಕೋರ್ಟ್ ಆಗಿರ್ಬೋದು, ಕಚೇರಿ ಆಗಿರ್ಬೋದು, ಲಲಿತಾದೇವಿಯ ಸಹಸ್ರನಾಮಗಳನ್ನು ಜಪಿಸುವುದರಿಂದ ಆ ಎಲ್ಲ ಅಡೆತಡೆಗಳನ್ನು ನೀವು ನಿವಾರಣೆಯನ್ನು ಮಾಡಿಕೊಳ್ಳಬಹುದು ಮತ್ತು ನಿಮಗಾಗಿ ಹೊಸ ಬಾಗಿಲನ್ನು ತೆರೆಯಲು ಸಹಾಯವನ್ನು ಮಾಡುತ್ತದೆ ಈ ಲಲಿತ ಸಹಸ್ರನಾಮ ಪೂಜೆ. ಈ ಪೂಜೆಯು ನಿಮ್ಮನ್ನು ಮತ್ತು ನಿಮ್ಮ ಕುಟುಂಬವನ್ನು ನಕಾರಾತ್ಮಕ ಶಕ್ತಿಗಳು ಮತ್ತು ಅಪಾಯಗಳಿಂದ ನಿಮ್ಮನ್ನು ರಕ್ಷಿಸುತ್ತದೆ. ಲಲಿತಾ ಸಹಸ್ರನಾಮ ಪೂಜೆ ಮಾಡುವುದರಿಂದ ಏನು ಪ್ರಯೋಜನ ಎಂದು ಕೇಳುವವರಿಗೆ, ದೇವಿಯ ಹೆಸರಿನ ಲಯಬದ್ಧ ಜಪವು ಮನಸ್ಸನ್ನು ಶಾಂತಗೊಳಿಸುತ್ತದೆ, ಒತ್ತಡ ಮತ್ತು ಆತಂಕವನ್ನು ಕಡಿಮೆ ಮಾಡಲು ಸಹಾಯವನ್ನು ಮಾಡುತ್ತದೆ. ಪೂಜೆಯ ನಂತರ ಶಾಂತತೆ ಮತ್ತು ಆಂತರಿಕ ಶಾಂತಿಯ ಲಕ್ಷಣಗಳು ಬಹಿರಂಗಪಡಿಸುತ್ತದೆ ಎಂದು ಕೆಲವರು ನಂಬುತ್ತಾರೆ, ಕೆಲವರು ಕೂಡ ಹೇಳಿದ್ದಾರೆ. ನಿಮ್ಮ ಗುರಿಗಳ ಮೇಲೆ ಗಮನ ಹರಿಸುವಲ್ಲಿ ನಿಮಗೆ ತೊಂದರೆ ಆಗುತ್ತಿದ್ದರೆ ಈ ಪೂಜೆ ನಿಮಗೆ ಏಕಾಗ್ರತೆಯನ್ನು ತರುವಲ್ಲಿ ಸಹಾಯವನ್ನು ಮಾಡುತ್ತದೆ. ಆದ್ದರಿಂದ ನಿಮ್ಮ ವೈಯಕ್ತಿಕ ವೃತ್ತಿಪರ ಜೀವನದಲ್ಲಿ ಯಶಸ್ಸನ್ನುಗೊಳಿಸಲು ನಿಮಗೆ ಸಹಾಯವನ್ನು ಮಾಡುತ್ತದೆ. ಲಲಿತಾದೇವಿಯ ಆಶೀರ್ವಾದವು ನಿಮ್ಮನ್ನು ದುರಾದೃಷ್ಟ, ಅಪಘಾತ ಮತ್ತು ನಕಾರಾತ್ಮಕ ಶಕ್ತಿಗಳಿಂದ ನಿಮ್ಮನ್ನು ರಕ್ಷಣೆಯನ್ನು ಮಾಡುತ್ತದೆ. ಪ್ರತಿಯೊಬ್ಬರ ಆಸೆಗಳು, ಸಂಬಂಧಗಳು, ವೃತ್ತಿಗಳು ಅಥವಾ ಸಂಪತ್ತಿಗೆ ಸಂಬಂಧಿಸಿದ ನಿರ್ದಿಷ್ಟ ಆಶಯ ಅಥವಾ ಗುರಿಯಾಗಿರುತ್ತೆ. ಈ ಪೂಜೆಯನ್ನು ಮಾಡುವುದರಿಂದ ಅಂತಹ ಎಲ್ಲ ಆಸೆಗಳು ಈಡೇರುತ್ತವೆ. ಈ ಪೂಜೆ ನಿಮಗೆ ಸಹಾಯವನ್ನು ಮಾಡುತ್ತದೆ. ಲಲಿತಾ ಸಹಸ್ರನಾಮ ಪೂಜೆಯ ಪರಿವರ್ತನೆಯ ಪ್ರಭಾವವನ್ನು ನೀವು ಕೇಳುವುದಾದರೆ, ಲಲಿತಾ ಸಹಸ್ರನಾಮ ಪೂಜೆಯು ತಮ್ಮ ಜೀವನದ ಮೇಲೆ ಬೀರಿದ ಪ್ರಭಾವದ ಅನೇಕ ನಿದರ್ಶನಗಳನ್ನು ಕೆಲವರು ಹೇಳಿಕೊಂಡಿದ್ದಾರೆ. ದಿನನಿತ್ಯದ ಜಪವು ಭಾವನಾತ್ಮಕ ಗುಣಪಡಿಸುವಂತಹ ಸಾಧನವಾಗಿರುತ್ತೆ. ಕೆಟ್ಟ ಸಮಯದಲ್ಲಿ ಸಮತೋಲನ ಮತ್ತು ಸ್ಥಿರತೆಯನ್ನು ತರುತ್ತದೆ ಎಂದು ಹೇಳಿದ್ದಾರೆ. ಇದು ಅವರಿಗೆ ಸಂತೋಷವನ್ನು ತರುತ್ತದೆ ಮತ್ತು ಅವರು ತಮ್ಮ ಭಾವನೆಗಳನ್ನು ನಿಯಂತ್ರಣದಲ್ಲಿ ಇಟ್ಟುಕೊಂಡಿದ್ದಾರೆ ಎಂದು ಭಾವಿಸುತ್ತಾರೆ. ಈ ಪೂಜೆಯು ಮನೆಯಲ್ಲಿ ಸಾಮರಸ್ಯವನ್ನು ತರಲು ಸಹಾಯವನ್ನು ಮಾಡುತ್ತೆ. ಅಲ್ಲಿ ವಾದ ವಿವಾದಗಳಿದ್ದರೆ ಈ ಪೂಜೆಯ ಆಚರಣೆಯು ಶಾಂತಿಯನ್ನು ತರುತ್ತದೆ ಮತ್ತು ನಿಮ್ಮ ಮತ್ತು ಅವರ ನಡುವಿನ ಸಂಬಂಧವನ್ನು ಸುಧಾರಿಸುತ್ತದೆ. ಉತ್ತಮ ಆಧ್ಯಾತ್ಮಿಕ ಮತ್ತು ಆರೋಗ್ಯದ ಪ್ರಯೋಜನಗಳನ್ನು ನೀವು ಪಡೆಯಬಹುದು. ಲಲಿತಾದೇವಿಯ ಆಶೀರ್ವಾದದಿಂದ ನೀವು ಅಪಘಾತಗಳಿಂದ ನೀವು ದೂರವಾಗುತ್ತೀರಿ. ಇದರ ಜೊತೆಗೆ ಅಪಮೃತ್ಯುವಿನಿಂದ ನೀವು ನಿಮ್ಮನ್ನು ಕಾಪಾಡಿಕೊಳ್ಳಬಹುದು. ಹಾಗಾದರೆ ಲಲಿತಾ ಸಹಸ್ರನಾಮ ಪೂಜೆಯನ್ನು ಹೇಗೆ ಮಾಡಬೇಕು? ಪೂಜೆ ಪ್ರಾರಂಭವಾಗುವ ಮೊದಲು ಆಧ್ಯಾತ್ಮಿಕವಾಗಿ ಮತ್ತು ದೈಹಿಕವಾಗಿ ಶುದ್ಧ ವಾತಾವರಣವನ್ನು ತಯಾರಿ ಮಾಡಿಕೊಳ್ಬೇಕು. ಈ ಪೂಜೆಯನ್ನು ಮಾಡಬೇಕಾದಲ್ಲಿ ಒಂದು ಶುಭ ಸಮಯವನ್ನು ಅಥವಾ ಪುರೋಹಿತರು ಶಿಫಾರಸು ಮಾಡಿದ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕಾಗತ್ತೆ. ಇಲ್ಲವೇ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಪೂಜೆಯನ್ನು ಮಾಡಬೇಕಾಗುತ್ತೆ. ಪೂಜೆಯನ್ನು ಮಾಡುವಾಗ ಜಾಗವನ್ನು ಅಲಂಕರಿಸಿ ಮತ್ತು ಅಚ್ಚುಕಟ್ಟಾಗಿ ಅಥವಾ ಯಾವುದೇ ತರಹದ ಗೊಂದಲ ಇರದಂತೆ ನೀವು ನೋಡಿಕೊಳ್ಳಬೇಕು. ಮೊದಲೇ ಪೂರ್ವ ತಯಾರಿ ಮಾಡಿಕೊಂಡಿರಬೇಕು. ಪೂಜೆಯನ್ನು ಪ್ರಾರಂಭಿಸಿದಾಗ ಯಾವುದೇ ತರಹದ ಅಡೆತಡೆಗಳು ಇರಬಾರದು. ಇನ್ನು ಈ ಕೆಳಗಿನ ವಸ್ತುಗಳನ್ನು ನೀವು ತಯಾರಿ ಮಾಡಿಕೊಳ್ಳಿ. ಗಂಧ, ಅಕ್ಷತೆ, ಅರಿಶಿನ, ಕುಂಕುಮ, ತಾಜಾ ಹೂವುಗಳು. ದೇವಿಗೆ ಕೆಂಪು ಗುಲಾಬಿ ಎಂದರೆ ತುಂಬ ಇಷ್ಟ. ಹಾಗಾಗಿ ಕೆಂಪು ಗುಲಾಬಿ ಇದ್ದರೆ ತುಂಬ ಒಳ್ಳೆಯದು. ಇದರ ಜೊತೆ ತೆಂಗಿನಕಾಯಿ, ಹಣ್ಣುಗಳು, ವೀಳ್ಯದೆಲೆಗಳು, ಎಣ್ಣೆ ಅಥವಾ ತುಪ್ಪದಿಂದ ಮಾಡಿರುವಂತಹ ಬತ್ತಿಗಳು, ಇದರ ಜೊತೆಗೆ ಧೂಪದ್ರವ್ಯಗಳು ಹಾಗೂ ದೇವಿಗೆ ಪ್ರಸಾದವಾಗಿ ನೈವೇದ್ಯವನ್ನು ನೀವು ತಯಾರಿ ಮಾಡಿಕೊಂಡಿರಬೇಕು.
ಇನ್ನು ಸಂಕಲ್ಪ. ಪೂಜೆಯನ್ನು ಸಂಕಲ್ಪ ಅಥವಾ ಪ್ರತಿಜ್ಞೆಯನ್ನು ಮಾಡುವುದರೊಂದಿಗೆ ಪೂಜೆಯನ್ನು ಪ್ರಾರಂಭಿಸಬೇಕು. ಇದು ನಿಮ್ಮ ಬೇಡಿಕೆಯನ್ನು, ಕಷ್ಟಗಳನ್ನು, ನಿಮ್ಮ ಆಗು ಹೋಗುಗಳನ್ನು, ನಿಮ್ಮ ಆರೋಗ್ಯ ಇತ್ಯಾದಿ ಉದ್ದೇಶಗಳನ್ನು ದೇವಿಗೆ ಸಂಕಲ್ಪ ಮಾಡಿಕೊಂಡು ಪೂಜೆಯನ್ನು ಪ್ರಾರಂಭಿಸಬೇಕು. ಹಾಗೂ ಪೂಜೆಯನ್ನು ಪ್ರಾಮಾಣಿಕವಾಗಿ ಮತ್ತು ಭಕ್ತಿಯಿಂದ ಮಾಡುವ ನಿಮ್ಮ ಉದ್ದೇಶವನ್ನು ತಿಳಿಸುವ ಒಂದು ಸೂಚಕವಾಗಿರುತ್ತೆ. ಪೂಜೆಯನ್ನು ಪ್ರಾರಂಭಿಸುವ ಮೊದಲು ನಿಮ್ಮ ಯಶಸ್ಸಿಗೆ ಇರುವ ಅಡೆತಡೆಗಳನ್ನು ತೆಗೆದುಹಾಕಲು ಗಣೇಶನನ್ನು ಪ್ರಾರ್ಥನೆಯನ್ನು ಮಾಡಿಕೊಳ್ಳಬೇಕು. ಗಣೇಶನಿಗೆ ಪೂಜೆಯನ್ನು ಮಾಡಬೇಕು. ಓಂ ಗಂ ಗಣಪತಿಯೇ ನಮಃ ಇಂತಹ ಸರಳ ಮಂತ್ರಗಳನ್ನು ನೀವು ಪಠಿಸುತ್ತಾ ಗಣೇಶನನ್ನು ಪೂಜೆಯನ್ನು ಮಾಡಬೇಕು. ನಂತರ ದೇವಿಗೆ ಪೂಜೆಯನ್ನು ಮಾಡಿ ದೇವಿಗೆ ಗಂಧ, ಅರಿಶಿನ, ಕುಂಕುಮ, ಹೂವುಗಳನ್ನು ಅರ್ಪಣೆಯನ್ನು ಮಾಡಬೇಕು. ಲಲಿತಾ ಸಹಸ್ರನಾಮ ಸ್ತೋತ್ರ ಪಠಣ. ದೇವಿಯ ಸಾವಿರ ಪವಿತ್ರ ಹೆಸರುಗಳ ಪಠಣವನ್ನು ಮಾಡಬೇಕು. ಪ್ರತಿಯೊಂದು ಹೆಸರು ದೇವಿಯ ವಿಭಿನ್ನ ಗುಣಗಳನ್ನು ಪ್ರತಿನಿಧಿಸುವುದರಿಂದ ಸಂಪೂರ್ಣ ಏಕಾಗ್ರತೆ ಮತ್ತು ಭಕ್ತಿಯಿಂದ ಜಪಿಸಬೇಕು. ಜಪಿಸುವಾಗ ನೀವು ಪ್ರತಿ ಹೆಸರಿನ ನಂತರ ದೇವರಿಗೆ ಹೂವುಗಳನ್ನು ಅರ್ಪಿಸಬೇಕು. ಒಂದು ವೇಳೆ ನೀವು ಗುಂಪಿನಲ್ಲಿ ಜಪಿಸುತ್ತಿದ್ದರೆ ಪ್ರತಿಯೊಬ್ಬರೂ ಸ್ತೋತ್ರದ ಕೆಲವು ಭಾಗಗಳನ್ನು ನೀವು ಪಠಿಸಬಹುದು. ಪಠಣ ಮುಗಿದ ನಂತರ ದೇವಿಗೆ ಆರತಿಯನ್ನು ಮಾಡಿ. ಇದರ ಜೊತೆಗೆ ಭಕ್ತಿಗೀತೆಗಳು ಅಥವಾ ಮಂತ್ರಗಳನ್ನು ನೀವು ಪಠಿಸಬಹುದು. ಬಂದಿರುವ ಎಲ್ಲರಿಗೂ ಪ್ರಸಾದವನ್ನು ವಿತರಿಸಿ. ನೀವು ಅವರ ಹಣೆಯ ಮೇಲೆ ಅರಿಶಿನ ಮತ್ತು ಕುಂಕುಮವನ್ನು ಹಚ್ಚುವ ಮೂಲಕ ಅವರ ಆಶೀರ್ವಾದವನ್ನು ಕೂಡ ನೀವು ಪಡೆದುಕೊಳ್ಳಬಹುದು. ಧೂಪದ್ರವ್ಯ ಹಚ್ಚಿ, ದೀಪವನ್ನು ಹಚ್ಚಿ ದೇವಿಗೆ ಆರತಿಯನ್ನು ಮಾಡಿ ದೇವಿಗೆ ನೈವೇದ್ಯವಾಗಿ ಹಣ್ಣುಗಳು, ಸಿಹಿ ತಿಂಡಿಗಳು ಅಥವಾ ಯಾವುದೇ ರೀತಿಯ ತಯಾರಿಸಿದ ಪ್ರಸಾದವನ್ನು ನೀವು ದೇವರಿಗೆ ಅರ್ಪಿಸಬೇಕು. ಇದರ ನಂತರ ಓಂ ಶಾಂತಿ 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 ಮಂತ್ರವನ್ನು ಪಠಿಸುವ ಮೂಲಕ ದೇವರಿಗೆ ನಿಮ್ಮ ನಮಸ್ಕಾರವನ್ನು ಅರ್ಪಿಸಬೇಕು. ಈ ಮೂಲಕ ದೇವಿಯ ಆಶೀರ್ವಾದವನ್ನು ಪಡೆಯುವ ಮೂಲಕ ಈ ಪೂಜೆಯನ್ನು ನೀವು ಕೊನೆಗೊಳಿಸಬಹುದು. ಲಲಿತಾ ಸಹಸ್ರನಾಮ ಪೂಜೆಯು ಬೇರೆ ಯಾವುದೇ ಪೂಜೆಗಿಂತ ವಿಭಿನ್ನವಾಗಿದೆ. ಇದು ಆಂತರಿಕ ಶಾಂತಿ, ಸಮೃದ್ಧಿ, ದೈವಿಕ ರಕ್ಷಣೆ ಹಾಗೂ ನಿಮ್ಮ ನೆಮ್ಮದಿಗಾಗಿ ಈ ಪೂಜೆ ನಿಮಗೆ ಸಾಕಾರಗೊಳಿಸುತ್ತದೆ. ನಾವು ನಂಬಿಕೆ ಮತ್ತು ಭಕ್ತಿಯಿಂದ ಲಲಿತಾ ಸಹಸ್ರನಾಮ ಪೂಜೆಯನ್ನು ಮಾಡಿದಾಗ ನಾವು ಲಲಿತಾ ದೇವಿಯ ಕೃಪೆ ಮತ್ತು ಆಶೀರ್ವಾದಕ್ಕೆ ನಾವು ಪಾತ್ರರಾಗುತ್ತೇವೆ. ಎಂತಹದ್ದೇ ಸವಾಲುಗಳು ಇದ್ದರೂ ಅದನ್ನು ಎದುರಿಸಲು, ಒಂದು ಕಾರ್ಯದಲ್ಲಿ ಯಶಸ್ವಿಯಾಗಲು ಅಥವಾ ಆಧ್ಯಾತ್ಮಿಕವಾಗಿ ನಾವು ಪ್ರಗತಿಯನ್ನು ಸಾಧಿಸಲು ಈ ಪೂಜೆಯು ನಿಮ್ಮನ್ನು ಗುರಿಯತ್ತ ಸಾಗಿಸಲು ನಿಮಗೆ ಸಹಾಯವನ್ನು ಮಾಡುತ್ತೆ. ಹಾಗಾದರೆ ಏಕೆ ನೀವು ಪ್ರಯತ್ನವನ್ನು ಮಾಡಬಾರ್ದು? ಈ ಪೂಜೆಯನ್ನು ಮಾಡಿ ನೀವು ನಿಮ್ಮ ಮನಃಶಾಂತಿ, ನೆಮ್ಮದಿ ಹಾಗೂ ರಕ್ಷಣೆಗಾಗಿ ಈ ಪೂಜೆಯನ್ನು ಮಾಡಬಹುದು. ಎಸ್ ಸ್ನೇಹಿತರೆ, ಇದಾಗಿತ್ತು ಈ ದಿನದ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದರ ವಿಚಾರವನ್ನು ಹೊತ್ತು ನಿಮ್ಮ ಮುಂದೆ ಬರುವೆ. ಧನ್ಯವಾದಗಳು.